ಎಷ್ಟೋ ಬಾರಿ ಅಳುವೆಂಬುದು ನಗುವಿಗಿಂತಲೂ ಸುಖದ ವಸ್ತು. ಎದೆಯ ಭಾರವನ್ನು ಅದು ಇಳಿಸಿದಷ್ಟು, ಮನಸ್ಸಿನ ಕಲ್ಮಶವನ್ನು ಅದು ತೊಳೆದಷ್ಟು, ಪಾಪವನ್ನು ಕಿತ್ತು ಅದು ಶುಚಿ ಮಾಡಿದಷ್ಟು ತೀರ್ಥ ಪ್ರಸಾದಗಳು ಮಾಡಲಾರವು. ಹೌದು, ಶಿವರಾಮ ಕಾರಂತರು ಇಲ್ಲಿ ಅಳುವಿನ ಆಳವಾದ ಮಹತ್ವವನ್ನ ವಿವರಿಸಿದ್ದಾರೆ. ಸಾಮಾನ್ಯವಾಗಿ ಜನರು ನಗು ಅಂದರೆ ಸುಖ, ಸಂತೋಷ ಅಂತ ಅಂದ್ಕೋತಾರೆ. ಆದರೆ ಕಾರಂತರ ನೋಟದಲ್ಲಿ ಅಳುವೆ ನಿಜವಾದ ಸುಖದ ವಸ್ತು. ಅಳೋದ್ರಿಂದ ಎದೆಯ ಭಾರ ಇಳಿಯತ್ತೆ, ಮನಸ್ಸಿನಲ್ಲಿ ಕಟ್ಕೊಂಡಿರುವ ನೋವು ಹೊರಬರುತ್ತೆ, ಅದು ಮನಸ್ಸಿನ ಕಲ್ಮಶವನ್ನ ತೊಳೆಯುತ್ತೆ. ಅಂದರೆ ಕೋಪ, ದುಃಖ, ನೋವು, ಹತಾಶೆ ಎಲ್ಲವನ್ನ ತೊಳೆದು ಶುಚಿಗೊಳಿಸುತ್ತೆ. ಅಳೋದು ಒಂದು ರೀತಿಯ ಪಾಪ ವಿಮೋಚನೆ. ತೀರ್ಥ ಸ್ನಾನ ಮಾಡಿದ್ದಕ್ಕಿಂತಲೂ ಮನಸ್ಸು ಶುದ್ಧವಾಗುತ್ತೆ. ಅಂತಹ ಅಳುವಿಗೆ ತೀರ್ಥ ಪ್ರಸಾದಗಳು ಸಮಾನವಾಗೋದಿಲ್ಲ ಅಂತ ಕಾರಂತರು ಹೇಳಿದ್ದಾರೆ.